ಸ್ಯಾಂಡಲ್ವುಡ್ನ ಸ್ಟಾರ್ ನಟಿ ಅದಿತಿ ಪ್ರಭುದೇವ್ ತಮ್ಮ ತಾಯ್ತನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಹೌದು, ನಟಿ ಅದಿತಿ ಪ್ರಭುದೇವ ಹಾಗೂ ಯಶಸ್ ಪಾಟ್ಲಾ ದಂಪತಿ ಕುಟುಂಬಕ್ಕೆ ಹೆಣ್ಣು ಮಗುವಿನ ಆಗಮನವಾಗಿದೆ. ಪುಟ್ಟ ಮಗಳನ್ನ ಮಹಾಲಕ್ಷ್ಮಿಗೆ ಹೋಲಿಸಿ ಯುಗಾದಿಗೆ ಶುಭಾಶಯ ಕೋರಿದ್ದಾರೆ. ಇತ್ತೀಚೆಗಷ್ಟೇ ಅದಿತಿ ಪ್ರಭುದೇವ ಅದ್ದೂರಿ ಸೀಮಂತ ಕಾರ್ಯಕ್ರಮದ ಮೂಲಕ ಗಮನ ಸೆಳೆದಿದ್ರು. ಕನ್ನಡದ ಖ್ಯಾತ ನಟಿ ಅದಿತಿ ಪ್ರಭುದೇವ ಅವರು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು, ಈ ಸುದ್ದಿಯನ್ನ ಅವರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಮಗುವಿನ ಕೈಯನ್ನ ತಾವು ಹಾಗೂ ತಮ್ಮ ಪತಿ ಯಶಸ್ ಪಾಟ್ಲಾ ಹಿಡಿದುಕೊಂಡಿರುವ ಚಿತ್ರವನ್ನ ಅಪ್ಲೋಡ್ ಮಾಡಿದ್ದು, ನಮ್ಮನೆ ಮಹಾಲಕ್ಷ್ಮಿ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಎಂದು ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಮಗುವಿಗೆ ಜನ್ಮ ನೀಡಿದ ನಟಿ ಅದಿತಿಗೆ ಅಭಿಮಾನಿಗಳು ಶುಭಾಶಯಗಳ ಮಹಾಪೂರವನ್ನೇ ಹರಿಸ್ತಾ ಇದ್ದು, ಪುಟ್ಟ ಮಹಾಲಕ್ಷ್ಮಿಗೆ ಶುಭ ಕೋರಿದ್ದಾರೆ. ಮಗುವಿನ ಫೋಟೋ ಯಾವಾಗ ರಿವೀಲ್ ಮಾಡ್ತಾರೆ ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ. ಇದೇ ಪ್ರಥಮ ಬಾರಿಗೆ shivamoggaದಲ್ಲಿ ರಾಜ್ ಹೌಸ್ ಆಫ್ ಗಾಡ್ಸ್ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಲು ಸಹಾಯ ಮಾಡುವ ಎಲ್ಲಾ ರೀತಿಯ ಶಕ್ತಿಯುತ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಉತ್ಪನ್ನಗಳು ದೊರೆಯುವ ತಾಣ. ಇಲ್ಲಿ ಏನೇನು ಸಿಗುತ್ತದೆ ಗೊತ್ತಾ? ಇಂಡಿಯನ್, ಟರ್ಕಿ, ಚೈನೀಸ್ ವಾಸ್ತು ವಸ್ತುಗಳು, ಗಿಡಗಳು, ಆಕ್ಯುಪ್ರೆಷರ್ ಮತ್ತು ಮ್ಯಾಗ್ನೆಟಿಕ್ ಥೆರಪಿ ಐಟಮ್ಸ್, ಜಾತಕ ಮತ್ತು ರಾಶಿ ಅಥವಾ ಹೆಸರಿಗೆ ಸಂಬಂಧಪಟ್ಟ ಜಾತಿ ಹರಳುಗಳು, ಪ್ರಮಾಣ ಪತ್ರ ಹೊಂದಿದ ಒಂದರಿಂದ ಹದಿನಾಲ್ಕು ಮುಖ ರುದ್ರಾಕ್ಷಿ ಮತ್ತು ಮಾಲೆ, ಒರಿಜಿನಲ್ ಸ್ಫಟಿಕ ಮಾಲೆ ಮತ್ತು ಬ್ರೇಸ್ಲೆಟ್, ಕರಂಕಾಳಿವಾಲ ಸ್ಫಟಿಕಲಿಂಗು, ಪಾದರಸಲಿಂಗು, ಸಾಲಿಗ್ರಾಮ, ಶಂಕು, ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲು ಲಕ್ಷ್ಮಿ ಗಂಟು, ಭತ್ತದ ತೋರಣ, ಲಾವಂಚ ಗಣಪತಿ, ಪಂಚಗವ್ಯ ದೀಪ, ಹೋಮದ ಸಾಮಗ್ರಿಗಳು, gifting three D photo frames, ತಾಮ್ರ, ಹಿತ್ತಾಳೆ, ಪಂಚಲೋಹ ದೇವರ ವಿಗ್ರಹ, ಆಕರ್ಷಕ ದೀಪ, ಮನೆ ಮತ್ತು ವ್ಯಾಪಾರ ಜಾಗದಲ್ಲಿ ಇಡುವ ಹಲವು ಬಗೆಯ ಯಂತ್ರಗಳು, ತಾಮ್ರ, ಹಿತ್ತಾಳೆ, ಬೆಳ್ಳಿ ಮತ್ತು ಜರ್ಮನ್ ಸಿಲ್ವರ್ ಉತ್ಪನ್ನಗಳನ್ನ ಪಾಲಿಶ್ ಮಾಡಿಕೊಡಲಾಗುವುದು. ಇಂದೇ ಸಂಪರ್ಕಿಸಿ. ಪಾರ್ಕ್ ಬಡಾವಣೆ, ನಾಲ್ಕನೇ ತಿರುವು, ದುರ್ಗಿಗುಡಿ, shivamogga. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಐದು ಒಂಬತ್ತು, ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ಎರಡು ಮೂರು ಮೂರು ಮೂರು, ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಒಂಬತ್ತು ಒಂಬತ್ತು, ಸೊನ್ನೆ ಎಂಟು ಒಂದು ಎಂಟು ಎರಡು ನಾಲ್ಕು ಸೊನ್ನೆ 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 ಒಂಬತ್ತು ಒಂದು ಒಂದು.